ನಮಸ್ಕಾರ, ಇರೋ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಬಾಡಿಗೆ ಮನೆಗೂ ಮತ್ತು ಸ್ವಂತ ಮನೆಗೂ ಇರೋ ವ್ಯತ್ಯಾಸ ಏನು? ಬಾಡಿಗೆ ಮನೆ ತುಂಬ ಚೆನ್ನಾಗಿ ಆಗಿ ಬಂದಿರುತ್ತೆ. ಅದೇ ಸ್ವಂತ ಮನೆಗೆ ಹೋದ್ಮೇಲೆ ನಾವು ಬಾಡಿಗೆ ಮನೆಯಲ್ಲಿ ಇದ್ದಷ್ಟು ನೆಮ್ಮದಿಯಾಗಿ, ಬಾಡಿಗೆ ಮನೆಯಲ್ಲಿ ಇದ್ದಷ್ಟು ಅನುಕೂಲವಾಗಿ ನಾವು ಸ್ವಂತ ಮನೆಗೆ ಬಂದಮೇಲೆ ಇಲ್ಲ ಅನ್ನೋದು ಸುಮಾರು ಜನಕ್ಕೆ ಅದು ಅನುಭವಗಳಿಗೆ ಬಂದಿರುತ್ತೆ. ಹಾಗಾಗಿ ಬಾಡಿಗೆ ಮನೆಗೂ ಮತ್ತು ಸ್ವಂತ ಮನೆಗೂ ಇರುವ ವ್ಯತ್ಯಾಸ ಏನು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂದರೆ, ಬಾಡಿಗೆ ಮನೆ ಅನ್ನೋದು ಏನಾಗುತ್ತೆ ಅಂತಂದರೆ, ಅವರು ಓನರ್ ಆದವರು ಒಂದು ಹೆವಿ ಇನ್ವೆಸ್ಟ್ಮೆಂಟ್ ಮಾಡದೆ ಒಂದು ಸಿಂಪಲ್ಲಾಗಿ ಒಂದು ಮಾಸ್ಟರ್ ಬೆಡ್ರೂಮು, ಒಂದು ಅಡುಗೆ ಮನೆ, ಒಂದು ಟಾಯ್ಲೆಟು ಅಥವಾ ಡಬಲ್ ಬೆಡ್ರೂಮ್ ಮಾಡಿ ಸಿಂಪಲ್ಲಾಗಿ ಮಾಡಿರ್ತಾರೆ. ದೇವ್ರ ಮನೇನ ಒಂದು ವುಡ್ಡಲ್ಲಿ ಮಾಡಿರ್ತಾರೆ, ಅಥವಾ ಒಂದು ಸಿಂಪಲ್ ಅಂದರೆ ಸಿಂಪಲ್ಲು, ಜಾಸ್ತಿ ಇನ್ವೆಸ್ಟ್ ಮಾಡದೆ ಯಾವುದೇ ರೀತಿಯ ಡಿಸೈನ್ಸ್ ಮಾಡದೆ ಸ್ಕ್ವೇರಾಗಿ ಒಂದು ನಾಲ್ಕು ಕಡೆ ಒಂದು ಚೌಕಾಕಾರವಾಗಿ ಗೋಡೆಗಳು ಮಾಡಿ ಒಂದು ನಾರ್ಮಲ್ಲಾಗಿ ಒಂದು ಮನೆ ಮಾಡಿರ್ತಾರೆ. ನೋಡಿ, ಅದು ವಾಸ್ತು ಅನ್ನೋದು ಹೆಂಗಿರುತ್ತೆ ಅಂತಂದರೆ, ವಾಸ್ತು ಅನ್ನೋದನ್ನು ಬಾಡಿಗೆ ಮನೆಗೆ ಬೇರೆ ಸ್ವಂತ ಮನೆಗೆ ಬೇರೆ ಇರೋದಿಲ್ಲ. ಆದರೆ ಸ್ವಂತ ಮನೆಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡ್ತಾರೆ. ಒಳ್ಳೊಳ್ಳೆ ಬಾಗಿಲು, ನಾನಿರ್ತೀನೋ ಇಲ್ಲ ಗೊತ್ತಿಲ್ಲ, ಈ ಮನೆ ಶಾಶ್ವತವಾಗಿರಬೇಕು ಅಂತ ಆಸೆ ಪಟ್ಟು ತುಂಬ ಚೆನ್ನಾಗಿ ಕಟ್ತಾರೆ. ಹಾಗಾಗಿ ಒಳ್ಳೆ ದೇವ್ರ ಮನೆ, ದೊಡ್ಡದಾಗಿ ಒಂದು ದೇವ್ರ ಮನೆ ತುಂಬ ಚೆನ್ನಾಗಿ ಬರಬೇಕು ಅಂತ ದೊಡ್ಡ ದೊಡ್ಡ ಬಾಗಿಲುಗಳು, ಹಂಗೆ ಬರ್ಬೇಕು ಹಿಂಗೆ ಬರ್ಬೇಕಂತ ಕನಸು ಕಟ್ಕೊಂಡು, ಯಾವಾಗ ನೀವು ಸ್ವಂತ ಮನೆ ಮಾಡ್ತಾ ಇದ್ದೀವಿ, ತುಂಬ ವರ್ಷಗಳು ನಾವು ಅದನ್ನು ಅನುಭವಿಸ್ಬೇಕು ಅಂಥೇಳಿ ನೀವು ಆರ್ಕಿಟೆಕ್ಟ್ ಡಿಸೈನ್ಸ್ಗೆ ಹೋಗ್ತೀರ. ಯಾಕಂದರೆ ಸ್ವಂತ ಮನೆ ಅಲ್ವಾ, ಸ್ವಂತ ಮನೆ ಅಂದಾಗ ಆಸೆಗಳು ಜಾಸ್ತಿ ಇರುತ್ತೆ. ಮತ್ತು ಬಾಡಿಗೆ ಮನೇಲಿ ತುಂಬ ಚೆನ್ನಾಗಿ ಅನುಕೂಲ ಆಗಿರುತ್ತೆ. ಬಾಡಿಗೆ ಮನೇಲಿ ತುಂಬ ಏಳಿಗೆ ಆಗಿರ್ತೀರ. ಒಂದು ಹಳೆ ಮನೆನೋ ಅಥವಾ ಯಾವುದೋ ಒಂದು ಮನೆ ಆಗಿ ಬಂದಿರೋ ಮನೇಲಿ ತುಂಬ ಏಳಿಗೆ ಆಗಿರ್ತೀರ. ಸ್ವಂತ ಮನೆ ಕಟ್ಟಬೇಕು ಅಂತ ಹೋಗಿ ತುಂಬ ಆಸೆಗಳಿಟ್ಕೊಂಡು ಎಲಿವೇಶನ್ಗಳು, ಒಳ್ಳೊಳ್ಳೆ ಎಲಿವೇಶನ್ಸು ತುಂಬ ಚೆನ್ನಾಗಿ ಬರಬೇಕು ಅಂಥೇಳಿ ಯಾವುದ್ಯಾವುದೋ ಮೂಲೆಗಳನ್ನ ಬೆಳೆಸೋದು. ಇರೋ ವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಬಾಡಿಗೆ ಮನೆ ನಾಲ್ಕು ಮೂಲೆ ಸ್ಕ್ವೇರ್ ಆಗಿ ಒಂದು ವಾಸ್ತುವಿಯ ರೀತಿಲಿ ಇರುತ್ತೆ. ಅದು ನಿಮಗೆ ಗೊತ್ತಿರೋದಿಲ್ಲ. ಏನು ನೀವು ಬಾಡಿಗೆ ಮನೆ ಅಲ್ವಾ, ಏನು ನೋಡೋದಕ್ಕೆ ಹೋಗಲ್ಲ. ಹಾಗಾಗಿ ಒಂದು ಮೈನ್ ಡೋರ್, ಪೂರ್ವ ಈಶಾನ್ಯದ ಮೈನ್ ಡೋರ್ ಇರುತ್ತೆ, ಒಂದು ರಸ್ತೆಗಿರುತ್ತೆ, ಒಂದು ಡಬಲ್ ಬೆಡ್ರೂಮ್, ಒಂದು ಚಿಲ್ಡ್ರನ್ ಬೆಡ್ರೂಮು, ಒಂದು ಮಾಸ್ಟರ್ ಬೆಡ್ರೂಮು, ಜನರಲ್ ಟಾಯ್ಲೆಟ್ ಇರುತ್ತೆ, ಒಂದು ಮಡ್ಕಲ್ ಒಂದು ದೇವ್ರ ಮನೆ ಇರುತ್ತೆ, ಒಂದು ಕಿಚನ್ ಇರುತ್ತೆ. ಸಿಂಪಲ್ ಆಗಿರುತ್ತೆ, ತುಂಬ ಚೆನ್ನಾಗೂ ಆಗಿ ಬರ್ತೀರ ಆ ಜಾಗದಲ್ಲಿ. ಯಾವಾಗ ನೀವು ಬಾಡಿಗೆ ಮನೆಯಲ್ಲಿದ್ದು ಒಂದು ಒಳ್ಳೆ ರೀತಿ ಅನುಕೂಲಗಳಾಗುತ್ತೋ ಆ ನಂತರ ಒಂದು ಒಳ್ಳೆ ಸೈಟ್ ತೊಗೊಂಡು ಮನೆ ಕಟ್ಟೋದಕ್ಕೆ ಹೋಗ್ತೀರಾ. ಬಾಡಿಗೆ ಮನೆಯಲ್ಲಿದ್ದಾಗ ಬೈಕ್ ಇರುತ್ತೆ, ಸ್ವಂತ ಮನೆಗೆ ಹೋಗ್ಬೇಕಾದ್ರೆ ಕಾರ್ ತೊಗೊತೀರಾ. ಯಾಕಂದರೆ ಬಾಡಿಗೆ ಮನೆ ಅಂದಾಗ ಕಾರ್ ಪಾರ್ಕಿಂಗ್ ಇರಲ್ವಲ್ಲ, ಎಲ್ಲೋ ಒಂದು ರಸ್ತೆಯಲ್ಲೋ ಅಥವಾ ಇನ್ಯಾವುದೋ ಜಾಗದಲ್ಲೋ ಎಲ್ಲೋ ನಿಲ್ಸ್ಕೊಂಡು ಅಥವಾ ಒಂದು ಸ್ವಲ್ಪ ದಿನಕ್ಕೆ ಬೇಡ ಅಂತೇಳಿ ಕಾರ್ನ ತೆಗೆದುಕೊಂಡೇನೂ ಇರ್ತೀರ. ಅದೇ ಸ್ವಂತ ಮನೆಗೆ ಹೋದಾಗ ಏನಾಗುತ್ತೆ, ಕಾರ್ ಪಾರ್ಕಿಂಗ್ ಬೇಕು ಅಂತೇಳಿ ಗ್ರೌಂಡ್ ಫ್ಲೋರಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಹೆಂಗೆ ಹೆಂಗೋ ತಪ್ಪುಗಳು ಮಾಡ್ಕೊತೀರಾ, ಒಂದು ಪಾಯಿಂಟು. ಎರಡನೇದು, ಸೈಟು ಏನಿರುತ್ತೆ ಆ ಸೈಟಲ್ಲಿ ವಾಸ್ತು ಪ್ರಕಾರ ಸೆಟ್ ಬ್ಯಾಕ್ಗಳು ಬಿಟ್ಟು ಡಿಸೈನ್ ಬೇಕಲ್ವ, ಸ್ವಂತ ಮನೆಗೆ ಹೋಗ್ತಾ ಇದ್ದೀರಲ್ವಾ, ಹಾಗಾಗಿ ತುಂಬ ಒಳ್ಳೆ ಡಿಸೈನ್ಗಳು ಬೇಕು. ಗೃಹಪ್ರವೇಶಕ್ಕೆ ಬಂದವರು ಶಬಾಷ್ ಅನ್ಬೇಕಲ್ವಾ, ಒಳ್ಳೆ ಚೆನ್ನಾಗಿ ಕಟ್ಟಿದೆಯಾ ಮನೆ, ಒಳ್ಳೆ ಡಿಸೈನ್ ಬಂದಿದೆ ಅಂತ ಹೇಳ್ಬೇಕಲ್ವಾ. ಆ ನಂತರ ಜೀವನ ಏನಾಗುತ್ತೆ ಅಂತೇಳಿ ಯಾರಿಗೂ ಗೊತ್ತಿರೋದಿಲ್ಲ, ಇಂಜಿನಿಯರ್ಗಳಿಗಂತೂ ಮೊದಲೇ ಗೊತ್ತಿರೋದಿಲ್ಲ. ಹಾಗಾಗಿ ಯಾವುದೇ ಒಂದು ಸ್ವಂತ ಮನೆ ಮಾಡಬೇಕಾದ್ರೆ ತುಂಬ ಆಸೆ ಇಟ್ಕೊಂಡು ಕಟ್ತಾರೆ. ಅವಾಗ ಏನು ಮಾಡ್ತೀರಾ, ಡೂಪ್ಲೆಕ್ಸ್ ಮಾಡೋಕ್ಕೆ ಹೋಗ್ತೀರಾ, ಅದು ಒಳ್ಳೆ ರೀತಿಲಿ ಬರೋದಿಲ್ಲ. ಬಾಡಿಗೆ ಮನೇಲಿ ಡೂಪ್ಲೆಕ್ಸ್ ಇರೋದಿಲ್ಲ, ಸ್ವಂತ ಮನೇಲಿ ಡೂಪ್ಲೆಕ್ಸ್ ಮಾಡೋಕ್ಕೆ ಹೋಗ್ತೀರಾ, ಅದು ಎಲ್ಲಿ ಹಾಕಿರ್ತೀರಾ ಅನ್ನೋದು ವಾಸ್ತು ನೋಡಿದ್ಮೇಲೆ ಗೊತ್ತಾಗುತ್ತೆ. ಮೇಜರಾಗಿ ತಪ್ಪು ಮಾಡೋದು ಡೂಪ್ಲೆಕ್ಸ್ಗೆ ಸ್ಟೇರ್ ಕೇಸುಗಳು. ನಂತರ ದೇವ್ರ ಮನೆ, ಮನುಷ್ಯನಿಗೆ ಅದು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ದೇವ್ರ ಮನೆ ಮೇಲೆ ತುಂಬಾ ತುಂಬ ಭಕ್ತಿ ಬಂದ್ಬಿಟ್ಟಿದೆ. ಒಂದು 40-50 ವರ್ಷದ ಹಿಂದೆ ಅದೇ ದೇವರಿತ್ತು, ಅವತ್ತು ಆ ಭಕ್ತಿ ಇರಲಿಲ್ಲ, ಅವತ್ತು ಅದೇ ದೇವರೇ ಇದ್ದಿದ್ದು, ಇವತ್ತು ಅದೇ ದೇವರೇ ಇರೋದು. ಆದರೆ ಭಕ್ತಿ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ಜನಗಳಲ್ಲಿ. ಹಾಗಾಗಿ ದೇವ್ರ ಮನೆ ಚೆನ್ನಾಗಿರ್ಬೇಕು. ಅವಾಗೇನು ಮಾಡ್ತೀರಾ, ಈಶಾನ್ಯದಲ್ಲಿ ಮಾಡಿ ಇಲ್ಲಿ ಡೋರ್ ಇಡೋದು, ಅಥವಾ ಇಲ್ಲಿ ದೊಡ್ಡದಾಗಿ ಮಾಡಿ ಇಲ್ಲಿ ಡೋರ್ ಇಡೋದು, ಅಥವಾ ಇನ್ನೆಲ್ಲೋ ನಮಗೆ ವಾಸ್ತುಗೆ ಬರದೇ ಇರೋ ಜಾಗಗಳಲ್ಲಿ ಯಾವುದೋ ಒಂದು ರೂಮ್ ಕಟ್ ಮಾಡಿ ಎಲ್ಲ ಒಂದು ದೇವ್ರ ಮನೆ ಮಾಡ್ತೀರ. ಮೇಜರಾಗಿ ತಪ್ಪು ಮಾಡೋದು ಇಷ್ಟೇ. ಒಂದು ಸ್ಟೇರ್ ಕೇಸು, ಎರಡನೇದು ದೇವ್ರ ಮನೆ. ಈ ಎರಡರಲ್ಲೇ ಡೂಪ್ಲೆಕ್ಸ್ ಮಾಡಿ ಸ್ಟೇರ್ ಕೇಸು, ದೇವ್ರ ಮನೆ, ಮತ್ತು ಕಾರ್ ಪಾರ್ಕಿಂಗು, ಮತ್ತು ಪೋರ್ಟಿಕೋಗಳನ್ನ ತೊಗೊಂಡೋಗಿ ಕಾಂಪೌಂಡ್ಗಳ ಮೇಲೆ ಕೂತಿರ್ತಾರೆ. ಯಾಕಂದರೆ ಸ್ವಂತ ಮನೆ ಅಲ್ವಾ, ಹೆಂಗೆ ಮಾಡ್ಕೊಂಡ್ರು ನಡೆಯುತ್ತೆ ಅಂತ, ತುಂಬ ವಿಶಾಲವಾಗಿ ಬೇಕು ಅಂತೇಳಿ ತೊಗೊಂಡೋಗಿ ಕಾಂಪೌಂಡ್ಗಳ ಮೇಲೆ ಸೆಟ್ ಬ್ಯಾಕ್ಗಳನ್ನ ಡಿಫರೆನ್ಸ್ ಮಾಡಿ ವಾಸ್ತುವಿಗೆ ವಿರುದ್ಧವಾಗಿ ಕಟ್ಕೊಂಡು ಮೇಜರಾಗಿ ಕಾರ್ ಶೆಡ್ಗಳು ಹೋಗಿ ಕಾಂಪೌಂಡ್ಗಳ ಮೇಲೆ ಕಾರ್ ಶೆಡ್ಗಳು ಕುತ್ಸೋದು, ಅಥವಾ ಕಾರ್ಗೆ ಅಂತೇಳಿ ಯಾವುದೋ ಒಂದು ಭಾಗನ ಈಶಾನ್ಯ ಭಾಗನ ಕಟ್ ಮಾಡಿ ಇಲ್ಲಿ ರೋಲಿಂಗ್ ಸೆಟ್ರ್ ಇಟ್ಟು ಕಾರ್ ಪಾರ್ಕಿಂಗ್ ಅಂತೇಳಿ ಕನೆಕ್ಷನ್ ಮಾಡೋದು. ಅದೇ ರೀತಿ ಇಲ್ಲಿ ಕಿಚನ್ ಒಳಗಡೆ ಬರೋ ರೀತಿಲಿ ಯುಟಿಲಿಟಿಗಳು ಮಾಡ್ಕೊಳ್ಳೋದು. ನೋಡಿ ಎಲ್ಲೆಲ್ಲಿ ತಪ್ಪುಗಳು ಮಾಡ್ತಾರೆ ಅಂದರೆ, ಬಾಡಿಗೆ ಮನೆಯಲ್ಲಿದ್ದಾಗ ಯುಟಿಲಿಟಿ ಬೇಕಾಗಿರಲ್ಲ, ಅದೇ ಸ್ವಂತ ಮನೆಗೆ ಹೋಗ್ತಿದ್ದಂಗೆ ಯುಟಿಲಿಟಿ ಬೇಕು. ಬಾಡಿಗೆ ಮನೆಯಲ್ಲಿ ಒಂದು ಒಳ್ಳೆ ದೇವ್ರ ಮನೆ ಬೇಕಾಗಿರಲ್ಲ, ಸ್ವಂತ ಮನೆಗೆ ಹೋಗ್ತಿದ್ದಂಗೆ ದೊಡ್ಡದೊಂದು ದೇವ್ರ ಮನೆ ಬೇಕು. ಬಾಡಿಗೆ ಮನೇಲಿದ್ದಾಗ ಡೂಪ್ಲೆಕ್ಸ್ ಬೇಕಾಗಿಲ್ಲ, ಸ್ಟೇರ್ ಕೇಸ್ ಬೇಕಾಗಿಲ್ಲ, ಸ್ವಂತ ಮನೆಗೆ ಹೋಗ್ತಿದ್ದಂಗೆ ಒಳಗೆ ಸ್ಟೇರ್ ಕೇಸ್ ಬೇಕು, ಲಿಫ್ಟು ಬೇಕು. ಅದ್ರ ಜೊತೆಗೆ ಇವಾಗ ಅದು ಒಂದು ಎರಡಾಗಿದೆ. ಬಾಡಿಗೆ ಮನೇಲಿದ್ದಾಗ ಲಿಫ್ಟ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಸ್ವಂತ ಮನೆಗೆ ಹೋಗ್ತಿದ್ದಂಗೆ ಲಿಫ್ಟ್ ಬೇಕು. ಆ ಲಿಫ್ಟನ್ನ ಒಳ್ಳೆ ಜಾಗದಾಗಲ್ಲಿ ಹಾಕೊಂಡೆ ಅಲ್ಲೂ ತಪ್ಪುಗಳು ಮಾಡ್ಕೊತಾರೆ. ಸ್ವಂತ ಮನೆಗೂ ವಾಸ್ತು ಮನೆಗೂ ಏನು ವ್ಯತ್ಯಾಸ ಅಂದರೆ ಇವೇ ವ್ಯತ್ಯಾಸ.
ರಾಜಿ ಆಗೋದಿಲ್ಲ. ವಾಸ್ತು ವಿಚಾರದಲ್ಲಿ ಸ್ವಂತ ಮನೆಗೆ ಎಲ್ಲ ಬೇಕು, ನಾವಿರ್ತೀವೋ ಇಲ್ಲ ಗೊತ್ತಿಲ್ಲ, ಎಲ್ಲ ಇರಬೇಕು, ನಾವು ಹೋದ್ರೂ ಪರವಾಗಿಲ್ಲ, ಎಲ್ಲ ಇರಬೇಕು ಅನ್ನೋ ರೀತಿಗೆ ಬಂದಿದ್ದೀವಿ. ಹಾಗಾಗಿ ವಾಸ್ತುವಿನ ವಿಚಾರದಲ್ಲಿ ಡೂಪ್ಲೆಕ್ಸು, ದೇವ್ರ ಮನೆ, ಸ್ಟೇರ್ ಕೇಸುಗಳು ಮತ್ತು ದೇವ್ರ ಬಾತ್ರೂಮ್ಗಳು, ಅಟ್ಯಾಚ್ ಬಾತ್ರೂಮ್ಗಳು. ಬಾಡಿಗೆ ಮನೇಲಿದ್ದಾಗ ಒಂದು ಜನರಲ್ ಟಾಯ್ಲೆಟ್ ಇರುತ್ತೆ, ಸ್ವಂತ ಮನೆಗೆ ಹೋಗ್ತಿದ್ದಂಗೆ ಎಲ್ಲಕ್ಕೂ ಅಟ್ಯಾಚ್ ಬಾತ್ರೂಮ್ಗಳು ಬೇಕು, ಪ್ರತಿ ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಬೇಕು, ಅದಲ್ಲದೆ ಆಚೆ ಕಡೆ ಒಂದು ಬಾತ್ರೂಮ್ ಬೇಕು. ಈ ರೀತಿ ರೂಮ್ಗಳಿಗಿಂತ ಜಾಸ್ತಿ ಬಾತ್ರೂಮ್ಗಳೇ ಬೇಕಾಗಿದೆ. ಹಾಗಾಗಿ ಸ್ವಂತ ಮನೆಗಳಿಗೆ ಹೋದಾಗ ನಾವು ಕಂಫರ್ಟ್ ಜಾಸ್ತಿ ಹೋದಷ್ಟು ವಾಸ್ತು ಕೆಡಿಸ್ಕೊಂತೀರಾ. ಅದೇ ಬಾಡಿಗೆ ಮನೆಯಲ್ಲಿ ಇರೋದ್ರಲ್ಲೇ ಕತೆ ಹಾಕೋಣ, ಬಾಡಿಗೆ ಮನೆ ಅಲ್ವಾ ಅಂತೇಳಿ ಅದು ಪಕ್ಕಾ ವಾಸ್ತುಗಿರುತ್ತೆ. ಆವಾಗ ನೀವು ಇಲ್ಲಿ ಚೆನ್ನಾಗಿ ಆಗಿ ಬಂದಿರ್ತೀರ. ಅದೇ ಸ್ವಂತ ಮನೆಗೆ ಹೋದ್ಮೇಲೆ ಅದು ನಿಮ್ಗೆ ಅನುಕೂಲ ಕೊಡೋದಿಲ್ಲ. ಕಾರಣಗಳೇನು? ಈ ರೀತಿ ಎಲ್ಲನೂ ಅಕಾಮಿಡೇಷನ್ಗಳು ಕೊಡ್ತಾ ಹೋದಂಗೆಲ್ಲ ಅದು ವಾಸ್ತುವಿನ ರೀತಿಯಲ್ಲಿ ನಿಮಗೆ ವಿರುದ್ಧನೂ ಆಗ್ತದೆ, ತೊಂದರೆಗಳಾಗುತ್ತೆ, ಮತ್ತು ಅದು ನಿಮಗೆ ಅನುಕೂಲ ಕೊಡೋದಿಲ್ಲ. ಈ ರೀತಿ ವ್ಯತ್ಯಾಸಗಳನ್ನ ಮಾಡ್ಕೊತೀರಾ. ಹಾಗಾಗಿ ಆದಷ್ಟು ಎಲಿವೇಶನ್ಗೆ ಪ್ರಾಮುಖ್ಯತೆ ಕೊಡಬೇಡಿ. ಅದು ಸ್ವಂತ ಮನೆಗಳಿಗೆ, ಅದರಲ್ಲೂ ಎಲಿವೇಶನ್ನು ಅಂತ ನೀವು ಯಾವಾಗ ನೀವು ಯಾವುದೋ ಮೂಲೆಗಳನ್ನ ಎಕ್ಸ್ಟೆಂಡ್ ಮಾಡೋದು ಮತ್ತು ಇನ್ನೇನೋ ಮಾಡೋಕ್ಕೆ ಹೋಗ್ತಾನೆ, ಡಿಸೈನ್ಗಳು ಮಾಡ್ತಾನೆ, ಅವೆಲ್ಲ ವಾಸ್ತುವಿನ ರೀತಿಲಿ ತಪ್ಪುಗಳಾಗುತ್ತೆ. ಅದೇ ಬಾಡಿಗೆ ಮನೆ ಆದರೆ ಯಾವುದೂ ಇಲ್ಲ, ಎಲ್ಲನೂ ಒಂದು ರೀತಿಲಿ ನಾವೇ ಅದನ್ನು ಬಾಡಿಗೆ ಮನೆ ಎಲ್ಲ ಅಂದ್ಕೊಂಡು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡದೆ ನಾವು ಚೆನ್ನಾಗಿರಬೇಕು, ನಾವು ಕೆಲಸ ಮಾಡಬೇಕು, ಇಲ್ಲ ನಾವು ಬಿಸ್ನೆಸ್ ಮಾಡಬೇಕು, ನಾವು ನೆಮ್ಮದಿಯಾಗಿರ್ಬೇಕು ಅಂತೇಳಿ ಬಾಡಿಗೆ ಮನೆಗಳಿಗೆ ಹೋಗಿ ಸಕ್ಸಸ್ ಆಗ್ತೀರಾ. ಆ ನಂತರ ಸಕ್ಸಸ್ ಆದಮೇಲೆ, ಅನುಕೂಲಗಳಾದಮೇಲೆ ಒಂದು ಒಳ್ಳೆ ರೀತಿಲಿ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತೇಳಿ ಆಸೆಗಳಿಟ್ಕೊಂಡು ತಪ್ಪುಗಳು ಮಾಡಿಕೊಂಡು ವಾಸ್ತುವಿಗೆ ವಿರುದ್ಧ ಮಾಡಿಕೊಂಡು ಯಾರೋ ಇಂಜಿನಿಯರ್ ಹೇಳಿದ್ರು ಅಂತೇಳಿ ತಪ್ಪುಗಳು ಮಾಡ್ಕೊತೀರಾ. ನಾನು ಹೇಳೋದು ದುಡ್ಡು ನಿಮ್ಮದು, ಜಾಗ ನಿಮ್ಮದು, ಆದರೆ ವಾಸ್ತುವನ್ನು ಬಿಟ್ಟು ನೀವು ಇಂಜಿನಿಯರ್ ಪ್ಲ್ಯಾನ್ ಅಂತ ಹೋದರೆ ಇಂಜಿನಿಯರ್ ಪ್ಲ್ಯಾನಲ್ಲಿ ಆರ್ಕಿಟೆಕ್ಟ್ಸ್ಗೆ ಜಾಸ್ತಿ ನೀವು ಪ್ರಾಮುಖ್ಯತೆ ಕೊಟ್ಟರೆ ವಾಸ್ತುಗೆ ಬರೋದಿಲ್ಲ. ನಾನು ಹೇಳೋದಿಷ್ಟೇ, ನಿಮಗೆ ಜೀವನ ಮುಖ್ಯನಾ ಡಿಸೈನ್ ಮುಖ್ಯನಾ, ಮನೆ ಎಲಿವೇಶನ್ ಮುಖ್ಯನಾ ನಿಮ್ಮ ಜೀವನ ಮುಖ್ಯನಾ, ನಾನಿಷ್ಟೇ ಹೇಳೋದು. ಹಾಗಾಗಿ ಜೀವನ ಮುಖ್ಯ. ನಮ್ಮ ಜೀವನ ಲೇಟೆಸ್ಟ್ ಆಗಿರಬೇಕು, ಮನೆ ಲೇಟೆಸ್ಟ್ ಆಗಿರೋದಲ್ಲ. ನಮ್ಮ ಜೀವನ ಮಾಡ್ರನ್ ಆಗಿರಬೇಕು, ಮನೆ ಮಾಡ್ರನ್ ಆಗಿರೋದಲ್ಲ. ಏನೋ ಡಿಸೈನ್ಸ್ ಜಾಸ್ತಿ ಚೆನ್ನಾಗಿ ಕಾಣಿಸ್ಬಿಡ್ತು, ಚೆನ್ನಾಗಿ ಲುಕ್ ಔಟ್ಲುಕ್ ಚೆನ್ನಾಗಿ ಬಂತು ಅನ್ನೋದಲ್ಲ ಮುಖ್ಯ, ನಮ್ಮ ಜೀವನದ ಲುಕ್ ಚೆನ್ನಾಗಿರ್ಬೇಕು. ಹಾಗಾಗಿ ದಯಮಾಡಿ ಯಾವುದೇ ಒಂದು ಮನೆ ಆಗಲಿ ವಾಸ್ತುವಿನ ರೀತಿಯಲ್ಲಿ ಎಷ್ಟು ಎಲಿವೇಶನ್ ಮಾಡೋಕ್ಕಾಗುತ್ತೆ, ಎಷ್ಟು ಡಿಸೈನ್ ಮಾಡೋಕ್ಕಾಗುತ್ತೋ ಅಷ್ಟಕ್ಕೆ ಪ್ರಾಮುಖ್ಯತೆ ಕೊಡಿ. ನೀವು ಎಲಿವೇಶನ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟರೆ ಅಲ್ಲಿ ವಾಸ್ತುಗೆ ಬರೋದಿಲ್ಲ. ಆವಾಗ ನಿಮಗೆ ಅದರ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಆ ಮನೆಗೆ ಹೋದರೆ 1.5 ವರ್ಷಕ್ಕೋ, 1 ವರ್ಷಕ್ಕೋ, 3 ವರ್ಷಕ್ಕೋ ಅದು ನಿಮಗೆ ನೆಗೆಟಿವ್ಸ್ನ ಸ್ಟಾರ್ಟ್ ಮಾಡುತ್ತೆ. ಆ ಜಾಗದಿಂದ ನಿಮ್ಮನ್ನು ಕಮಿಟ್ಮೆಂಟ್ಸ್ಗೆ ಅಥವಾ ಯಾವುದೇ ರೀತಿಯ ತೊಂದರೆಗಳು ಸಿಗಾಕೋದಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಎಲಿವೇಶನ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಡಿ.
ವಾಸ್ತುಗೆ ಪ್ರಾಮುಖ್ಯತೆ ಕೊಡಿ. ಆ ವಾಸ್ತುವಿನ ಮೀರದೆ ವಾಸ್ತುವಿನ ಒಳಗಡೆ ಏನು ಎಲಿವೇಶನ್ ಮಾಡೋಕ್ಕಾಗುತ್ತೋ ಅಷ್ಟಕ್ಕೆ ಮಾತ್ರ ನೀವು ಬೆಲೆ ಕೊಡಬೇಕು. ಯಾರೋ ಇಂಜಿನಿಯರ್ ಹೇಳ್ದ, ಇಂಜಿನಿಯರ್ ಮಾತು ಕೇಳಿ ಕೊಟ್ಟೆ, ನಾನು ಸುಮಾರು ಕಡೆ ಕೇಳಿದ್ದೀನಿ, ಇಂಜಿನಿಯರ್ ಮಾತು ಕೇಳಿದೆ ನಾನು, ನನ್ನ ಮನೆ ಹಾಳಾಯಿತು. ಇಂಜಿನಿಯರ್ ಮಾತು ಕೇಳಿದೆ, ಅದು ವಾಸ್ತುಗೆ ಬರ್ತಾ ಇಲ್ಲ, ಎಲಿವೇಶನ್ ನನಗೆ ಅವಶ್ಯಕತೆಯೇ ಇರಲಿಲ್ಲ, ಮಾಡಿಬಿಟ್ರು. ನೀವು ಗೃಹಪ್ರವೇಶ ಮಾಡೋವರೆಗೂ ಅಷ್ಟೇ ನಿಮ್ಗೆ ಎಲಿವೇಶನ್ ನಿಮ್ಮ ಮೈಂಡಲ್ಲಿರುತ್ತೆ. ಗೃಹಪ್ರವೇಶ ಮಾಡಿ ಆ ಮನೆಗೆ ಹೋದ್ಮೇಲೆ ಅಲ್ಲಿಂದ ಆಚೆಗೆ ಜೀವನ ಚೆನ್ನಾಗಿರಬೇಕು. ಹಾಗಾಗಿ ಅದು ಸಮಸ್ಯೆಗಳು ಸಿಗಾಕೊಂಬಾರ್ದು ಅನ್ನೋ ಉದ್ದೇಶದಿಂದ ಆದಷ್ಟು ಎಲಿವೇಶನ್ಗಳನ್ನ ಕಡಿಮೆ ಮಾಡಿ ವಾಸ್ತುವಿಗೆ ಪ್ರಾಮುಖ್ಯತೆ ಕೊಡಿ ಅಂತ ಹೇಳ್ತಾ, ಸುಮಾರು ಜನ ಬಾಡಿಗೆ ಮನೆಯಲ್ಲಿದ್ದಾಗ ನಾನು ತುಂಬ ಚೆನ್ನಾಗಿದ್ದೆ ಸರ್, ನಾನು ಸ್ವಂತ ಮನೆ ಕಟ್ಟಬೇಕು ಅಂತ ಹೋದೆ, ನಾನು ಇವತ್ತು ಸಮಸ್ಯೆಗೆ ಸಿಕ್ಕಾಕೊಂಡಿದ್ದೀನಿ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ಲೋನ್ ಕಟ್ಟೋಕ್ಕಾಗ್ತಾ ಇಲ್ಲ, ಮನೇಲಿ ನೆಮ್ಮದಿ ಹಾಳಾಗಿದೆ. ನಾನು ಬಾಡಿಗೆ ಮನೇಲಿದ್ದಾಗ ಚಿಕ್ಕ ಮನೆ ಆದರೂ ತುಂಬ ಚೆನ್ನಾಗಿದ್ದೆ, ನಾನು ಅವಾಗ ಮಾಡಿದ್ದೆ ಬಿಸ್ನೆಸ್ಸು, ನಾನು ಅವಾಗ ಮಾಡಿದ್ದೆ ದುಡ್ಡು, ನಾನು ಅವಾಗಿದ್ದ ಇದ್ದಿದ್ದ ನೆಮ್ಮದಿ ಇವಾಗ ನನಗೆ ಇಲ್ಲದೆ ಆಗಿದೆ. ನಾನು ಸ್ವಂತ ಮನೆ ಸ್ವಂತ ಮನೆ ಅಂತೇಳಿ ಸ್ವಂತ ಮನೆಗೆ ಬಂದೆ, ನನಗೆ ಯಾಕೋ ನನಗೆ ಅದು ರಿಸಲ್ಟ್ ಕೊಡ್ತಾ ಇಲ್ಲ. ಗೊತ್ತಾಗ್ಬಿಡುತ್ತೆ. ಒಂದು ಯಾವುದೇ ಒಂದು ಮನೆ ಒಂದು ಕಟ್ಟಿದ 1.5 ವರ್ಷ 3 ವರ್ಷದೊಳಗಡೆ ಅದರ ಡಿಫ್ರೆನ್ಸ್ ವೇರಿಯೇಷನ್ಸ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಈ ಹಿಂದಿನ ಮನೆಯಲ್ಲಿ ಹೆಂಗಿದ್ದೆ, ಈಗ ಬಂದಿರೋ ಮನೆ ನಮಗೆ ಮೇಲೆ ಇನ್ನೂ ಸ್ವಲ್ಪ ಉನ್ನತಿಗೆ ಹೋಗ್ತಾ ಇದೀವ ಅಥವಾ ಡೌನ್ಫಾಲ್ ಆಗ್ತಾ ಇದೀವ ಅಂತೇಳಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಬಾಡಿಗೆ ಮನೆಗಳು ಅಂದಾಗ ಡಿಸೈನ್ ಮಾಡೋದಿಲ್ಲ, ಇರೋದ್ರಲ್ಲಿ ಸಾಕು, ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡೋದಿಲ್ಲ, ಮಾಡೋದು ಬೇಡ ಅಂತೇಳಿ ಓನರ್ಗಳು ಕಡಿಮೆ ಇನ್ವೆಸ್ಟ್ಮೆಂಟ್ಗಳು ಮಾಡಿ ಒಂದು ಪ್ಲೈನಾಗಿ ಕಟ್ಟಕ್ಕೆ ಹೋಗ್ತಾರೆ. ಆವಾಗ ಅದು ವಾಸ್ತುಗೆ ಬರುತ್ತೆ ಮತ್ತು ಸ್ಕ್ವೇರಾಗಿ ಬರುತ್ತೆ. ನೀವು ಯಾವಾಗೆಲ್ಲ ವಿಶಾಲವಾಗಿ ದೊಡ್ಡ ದೊಡ್ಡದಾಗಬೇಕು, ಬೆಡ್ರೂಮ್ ದೊಡ್ಡದಾಗಬೇಕು, ಅಡುಗೆ ಮನೆ ದೊಡ್ಡದಾಗಬೇಕು, ದೇವ್ರ ಮನೆ ದೊಡ್ಡದಾಗಬೇಕು ಅಂತೇಳಿ 30-40 ಸೈಟಲ್ಲಿ ನೀವು ಪೂರ್ತಿನೂ ಸೆಟ್ ಬ್ಯಾಕ್ಗಳು ಬಿಡದೆ ಸ್ಕ್ವೇರಾಗಿ ಮನೆ ಕಟ್ಟದೆ ಎಲ್ಲ ಮೂಲೆಗಳನ್ನ ಮೊಡಕುಗಳನ್ನ ವಾರ್ಡ್ರೂಪ್ ಬೇಕು ಮತ್ತು ಅಲ್ಲೇನೋ ಇನ್ನೇನೋ ಬೇಕು ಅಂತೇಳಿ ಲಿಫ್ಟ್ ಬೇಕು ಅಂತೇಳಿ ಯಾವಾಗ ನೀವು ಮೂಲೆ ಮೊಡಕುಗಳನ್ನ ಆಚೆ ಈಚೆ ಎಳಿತೀರೋ ಅಲ್ಲಿ ವಾಸ್ತು ಕೆಡುತ್ತೆ. ಆ ಥರ ತಪ್ಪುಗಳು ಮಾಡ್ಕೊಂಡಾಗೆ ನಿಮಗೆ ಸ್ವಂತ ಮನೆಗಳು ನಿಮಗೆ ಅದು ರಿಸಲ್ಟ್ ಕೊಡೋದಿಲ್ಲ ಮತ್ತು ಏಳಿಗೆ ಆಗೋದಕ್ಕೆ ಅನುಕೂಲ ಆಗೋದಿಲ್ಲ. ಆ ಥರ ಸುಮಾರು ಜಾಗಗಳಲ್ಲಿ ನಾವು ನೋಡಿದ್ದೇವೆ. ಇಂಜಿನಿಯರ್ಗಳನ್ನ ಏನು ಡಿಸೈನ್ ಅಲ್ಲ ಮುಖ್ಯ, ಕ್ವಾಲಿಟಿ ಮಾಡಬೇಕು. ಇಂಜಿನಿಯರು ಏನು ಸ್ಟ್ರೆಂತ್ ಮಾಡ್ತಾ ಇದ್ದಾರೆ, ಯಾವ ಕಂಬಿ ಹಾಕ್ತಾ ಇದ್ದಾರೆ, ಯಾವ ಮೆಥಡಲ್ಲಿ ಮನೆ ಡಿಸೈನ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬರಬೇಕು ಅನ್ನೋದು ಅಷ್ಟೇ ಇಂಜಿನಿಯರ್ ಕೆಲಸ. ಎಲಿವೇಶನ್ನು ಮುಂಚೆ ಎಲ್ಲ ಎಲಿವೇಶನ್ಸೇ ಇರಲಿಲ್ಲ, ಅವಾಗ ನೆಮ್ಮದಿಯಾಗಿತ್ತು. ಈಗ ಎಲಿವೇಶನ್ ಪ್ರಾಮುಖ್ಯತೆ ಜಾಸ್ತಿ ಕೊಟ್ಟಂಗೆಲ್ಲ ಜೀವನದ ಬದುಕುಗಳು, ಜೀವನದ ಒಂದು ರೀತಿಗಳು ಸಮಸ್ಯೆಗಳು ಸಿಗಾಕೊಳ್ಳೋ ಮಟ್ಟಕ್ಕೆ ಹೋಗಿದೆ. ಎಷ್ಟೋ ಮನೆಗಳಲ್ಲಿ ಗಂಡ ಹೆಂಡತಿ ಜಗಳ, ಮತ್ತು ಅನ್ಯೋನ್ಯವಾಗಿರೋದಿಲ್ಲ, ಡೈವರ್ಸ್ಗಳಾಗೋದು, ಮಕ್ಕಳು ದುರಭ್ಯಾಸಗಳು ಕಲಿಯೋದು, ಕೆಟ್ಟ ದಾರಿಗಳು ಹಿಡಿಯೋದು, ಮತ್ತು ಗಂಡ ಸಾಲ ತೀರ್ಸೋಕ್ಕಾಗದೇ ಇರೋದು, ಬ್ಯಾಂಕ್ ಲೋನುಗಳು ತೀರ್ಸೋಕ್ಕಾಗದೇ ಇರೋದು, ಮನೇಲಿ ಒಡವೆಗಳೇ ಇರೋದಿಲ್ಲ. ಎಷ್ಟೋ ಬಾಡಿಗೆ ಮನೇಲಿದ್ದಾಗ ಇಡೋದಕ್ಕೆ ಜಾಗ ಇರೋದಿಲ್ಲ, ದುಡ್ಡಾಗಲಿ ಒಡವೆ ಆಗಲಿ. ಅದೇ ಸ್ವಂತ ಮನೆಗೆ ಹೋದರೆ ಎಲ್ಲ ಇಡೋದಕ್ಕೆ ಜಾಗ ಮಾಡಿರ್ತೀರ, ಆದರೆ ಅಲ್ಲಿ ದುಡ್ಡೇ ಇರೋದಿಲ್ಲ, ಒಡವೆನೂ ಇರೋದಿಲ್ಲ, ಎಲ್ಲ ಬ್ಯಾಂಕಲ್ಲಿ ಇರುತ್ತೆ, ಇಲ್ಲ ಸಾಲಗಾರರಾಗಿರ್ತೀರ, ಬಡ್ಡಿಗೆ ಕಟ್ಟೋದು, ಈ ಥರದ ಸಮಸ್ಯೆಗಳಿಗೆ ಸಿಗಾಕೊಂಡು ಮತ್ತು ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂತೀರಾ. ಅವಾಗ ಏನಾಗುತ್ತೆ, ಅದನ್ನು ಫಸ್ಟ್ ಕಟ್ಟಬೇಕಾದ್ರೆ ಎಷ್ಟು ಖರ್ಚು ಮಾಡಿರ್ತೀರೋ ಅದ್ರ ಡಬಲ್ ಖರ್ಚಾಗುತ್ತೆ ತಿರುಗಿ ರೆನೋವೇಷನ್ ವಾಸ್ತುಗೆ ಮಾಡೋಕ್ಕೆ. ಎಷ್ಟೋ ಜಾಗಗಳಲ್ಲಿ ವಾಸ್ತುಗೆ ರಿನೋವೇಷನ್ ಮಾಡೋದಕ್ಕೆ ಆಗೋದಿಲ್ಲ, ಆ ಥರ ಕಟ್ಟಿದ್ದಾರೆ ಇಂಜಿನಿಯರ್ಗಳು. ಕೆಲವೊಂದು ಜಾಗಗಳಲ್ಲಿ ಏನೋ ಸಣ್ಣ ಪುಟ್ಟ ಆಲ್ಟ್ರೇಷನ್ ಮಾಡ್ಬೋದು, ಆಯ್ತು ಎಲಿವೇಷನ್ಗಳು ತೆಗೆದು ವಾಸ್ತುಗೆ ಎಷ್ಟು ಮಾಡೋಕ್ಕಾಗುತ್ತೋ ಏನೇನು ಮಾಡೋಕ್ಕಾಗುತ್ತೋ ಮಾಡ್ಬೋದು. ಆಲ್ಟ್ರ್ ಮಾಡೋದಕ್ಕಾಗೋದಿಲ್ಲ, ಸೇಲ್ ಮಾಡಿದ್ರು ನಿಮ್ಮ ಸಾಲ ತೀರೋದಿಲ್ಲ, ಸೇಲ್ ಮಾಡೋಕ್ಕೆ ಮನಸ್ಸಿರೋದಿಲ್ಲ, ಮತ್ತು ಜನ ಏನು ಅನ್ಕೊಂತಾರೋ ಅನ್ನೋ ರೀತಿಲಿ ನೀವೇ ಮನಸ್ಸಿನೊಂದು ದಿನಾ ನೋವು ತಿನ್ನೋ ರೀತಿಲಿ ಎಷ್ಟೋ ಜಾಗಗಳಲ್ಲಿ ಆಗಿದ್ದಾವೆ. ಹಾಗಾಗಿ ಆ ಥರದ ಸಮಸ್ಯೆಗಳಲ್ಲಿ ಸಿಕ್ಕಾಕ್ಕೊಂಬೇಡಿ. ಈ ದಿನದ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ ಇರಾವಾಸ್ತು ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರು ಬಂಧು ಬಳಗಕ್ಕೂ ಈ ಥರದ ವಿಡಿಯೋಗಳ ಅವಶ್ಯಕತೆ ಯಾರಿಗಿರುತ್ತೋ ಅಥವಾ ಮನೆಗಳು ಯಾರು ಕಟ್ತಾ ಇರ್ತಾರೋ ಅವ್ರಿಗೆ ಈ ಥರದ ಒಳ್ಳೊಳ್ಳೆಯ ವಿಚಾರಗಳನ್ನ ನೀವು ಶೇರ್ ಮಾಡಿ. ನಮ್ಮ ಇರಾವಾಸ್ತು ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ನಿಮ್ಮ ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆಯ ವಾಸ್ತು ವಿಚಾರಗಳು ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.